ದಿನೇಶ್, ದಿನೇಶ್.
ನಾಯಿ ಅಂತ ಯಾರಿಗೆ ಹೇಳ್ತೀರಾ ನೀವುಗಳು?
ಇಲ್ಲಿ ಕನ್ನಡ ಬರೋರು ಇಟ್ಕೊಳ್ರಿ. ಕನ್ನಡ
ಕರ್ಕೊಂಬನ್ನಿ ಹೋಗಿ.
ಕನ್ನಡಕ್ಕೆ ಕನ್ನಡ ಬರೋಣ ಅಂತ ನಮ್ ಲೋಕಲ್ ಇಟ್ಕೊಳ್ಳಿ. ಯಾರನ್ನ ಇಟ್ಕೊಂಡು ನಿಮ್ಮ ಏನಾರು ಹಿಂದಿದೆ, ಏನೇನೋ ಬಂದು
ಆ ಹುಡುಗಿ ಹಂಗಾರೆ ಮಾತ್ಕೊಂಡು ಕೇಳಿದ್ರ? ಕೇಳಿದ್ರಲ್ಲ?
ಏನ್ ಕೇಳಿದ್ರಿ?
ನಿಮ್ಗೆ ಏನು ಅನಿಸ್ತಿಲ್ಲ? ಅವಳಿಗೆ ಬುದ್ಧಿ ಹೇಳೋ ಶಕ್ತಿ ಇರ್ಲಿಲ್ವಾ ನಿಮ್ಗೆ? ಬುದ್ಧಿ ಹೇಳೋ ಶಕ್ತಿ ಇರ್ಲಿಲ್ವೇನ್ರಿ?
ಮೊನ್ನೆ ಸಾಲೆ ಕುತ್ತಿ ಅಂತ ಬೈಸ್ಕೊಂಡಲ್ಲ, ಅವನ ಹತ್ರ ಕ್ಷಮೆ ಕೇಳ್ಬೇಕಣ್ಣ.
ಅವರಿಗೆ ತಪ್ಪಾಯ್ತದ.
HASSAN ನ್ಯೂಸ್ ಅವರು ಇವ್ನೇ ಹಾಕಿಲ್ವ ಇವತ್ತು?
ಅವರು ಕಷ್ಟ
ನಾವು ಪತ್ರಕರ್ತ ಅಂತೆ.
ಬಂದಿದ್ರು, ಅವ್ರು ಬಂದಿದ್ರು.
ನೋಡ್ರಿ, ನೋಡ್ರಿ, ನಾವು ಜಾಸ್ತಿ ಹೊತ್ತು ಕಾಯಕ್ಕಾಗಲ್ಲ. ಹುಡುಗಿ ಕರ್ಸ್ಬೇಕು. ಇಲ್ಲ ಅಂಗಡಿ ಕ್ಲೋಸ್ ಮಾಡಿ.
ಬಾಗ್ಲಾಕ್ರಿ.
ಇಲ್ಲ ಅಂಗಡಿ ಕ್ಲೋಸ್ ಮಾಡಿ.
ಕ್ಲೋಸ್ ಮಾಡ್ಸೋಣ.
ಹುಡುಗಿ ಕರ್ಸಿಲ್ಲ, ಅಂಗಡಿ ಕ್ಲೋಸ್ ಮಾಡಿ.
ಅಷ್ಟೇ, ಕ್ಲೋಸ್ ಮಾಡಿ.
ಕರ್ಕೊಂಬನ್ನಿ ಪೂರ್ತಿ ಹೋಗಿ.
ಏನಿಲ್ಲ, ಯಾರು ಹೇಳೋ ಕೇಳಲ್ಲ, ಕುತ್ಕೊಂಡ್ಬಿಟ್ಟಿರೇನ್ರಿ?
ಇಲ್ಲಿ ಏನೋ ಇದೆಲ್ಲ ಕಣ್ರಿ.
ನೀವ್ ಏನ್ ಬೇಕಲ್ಲ ಮಾತಾಡಕ್ಕಾಗತ್ತೇನ್ರಿ? ಒಂದು ಕನ್ನಡ ಕಲಿ ಕಲ್ಸಕ್ ಕೇಳಿ ನಿಮ್ ಅಂಗಡಿಲಿ. ನೀವು ಒಂದು ಕನ್ನಡ ಕಲೀರಿ ಬಂದಿರೋದು. ಏನ್ ತಪ್ಪಾಗಿದೆ? ನೀವು ಒಂದು ಕನ್ನಡ ಕಲೀರಿ.
ಚಪ್ಪಲಿ ಹೊಡ್ಬಿಟ್ಟು ತಪ್ಪಾಯ್ತು ಅನ್ನಿ.
ಹೆಣ್ಮಕ್ಳು ಕೈ ಎತ್ತದ್ ತಪ್ಪ. ಅವಾಗ ಇವ್ರ ಕೇಸ್ಗಳೆಲ್ಲ ಮಾಡ್ತಾರೆ ಕಣ ನೀವು.
ಬೆಳ್ದಿಟ್ಟಲ್ವಂడి ಅವರು.
ಏ ಕುತ್ತ ಕುತ್ತಾಕು ಹೊರಗಡೆ ಹಾಕಿ ಅಂತ ಹೇಳ್ತಾರೆ ಸರ್ ಅವಳು. ಯಾರು ಸರ್?
ಅವಾಗ ನಗರ್ಕವ್ರಲ್ಲ ಇವ್ರ ಕೆಲಸ ಓನರ್ಗಳು. ಅವ್ರು ಬೈಬೇಕಾದ್ರೆ ಮಜಾ ತಗೋತಾರ ಇವ್ರು.
ಅಲ್ಲ, ನೀವು ಅಲ್ಲಿಂದ ಬಂದು ಇಲ್ಲಿ ಜೀವನ ಮಾಡ್ತಾ ನೀವು ನಾಯಿಗಳು, ನಾವಲ್ಲ ನಾಯಿಗಳು.
ಇಲ್ಲೆಯಾ?
ಹಿಂದೆ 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 ಅವಳು ಹೇಳ್ತಾಳೆ ಏನಂತ, ನಾನು ಹಿಂದೆ ಮಾತಾಡ್ತೀನಿ, ಏನ್ ಕಿತ್ಕೊಂತೀಯ?
ಸಂಜು, ಮೇಲೆ ಹೋಗು, ಮೇಲೆ ಹೋಗು.
ಅದು ಅಕ್ರಲಿಕ್ಕು ತೆಗಿಯೋಕ್ಕಾಗಲ್ಲ, ಸ್ಪ್ರೇ ಮಾಡಿ ಅಷ್ಟೇ.
ಹೊಡಿ ಅದು. ಸಾಕ್, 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 ಸಾಕು. ದೂರ ಮಾಡ್ಬೇಡ. ಹೊಡಿ ನೀನು.
ಅಕ್ಷರ ಅಕ್ಷರ ಹೊಡೆದಾಗ ಸಾಕು.
ಟೀ ಹೊಡಿಬೇಡ.
ಅಕ್ಷರ ಹೊಡಿ ಸಾಕು.
ಬಿಡು, ಅವರೇ ತೆಗಿಸ್ತಾರೆ.
ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಸುಧಾ ಗಿರೀಶ್ ಆದ ನಾನು ರಕ್ಷಣಾ ಪ್ರವೀಣ್ ಶೆಟ್ಟರ್ ಬಣದಿಂದ ನಾವು ಇಲ್ಲಿ ಸಂಘಟನೆ ಮಾಡ್ಕೊಂಡಿದೀವಿ. ಏನಂದ್ರೆ ಕರ್ನಾಟಕದಲ್ಲಿ ನಾವು ಅವ್ರಿಗೆ ಬೇರೆ ರಾಜ್ಯದಿಂದ ಯಾರೇ ಬರ್ಲಿ ಏನೇ ಆಗ್ಲಿ ಅವರಿಗೆ ಇರೋದಕ್ಕೆ ಒಂದ್ ನೆಲೆ, ಆ ಕುಡಿಯೋದಕ್ಕೆ, ಮತ್ತೆ ಅವರು ಇಲ್ಲಿ ವ್ಯಾಪಾರ ಮಾಡೋದಕ್ಕೆ ಎಲ್ಲದಕ್ಕೂ ಅವಕಾಶ ಮಾಡ್ಕೊಡ್ತೀವಲ್ವಾ. ಹಾಗಾಗಿ ಅವರು ಅಷ್ಟೇ ಸಮಾಧಾನದಿಂದ ನಮ್ಮ ನಮ್ಮ ಸರ್ಕಾರ ಏನ್ ರೂಲ್ಸ್ ಮಾಡುತ್ತೆ ಅದನ್ನ ಫಾಲೋ ಮಾಡ್ಕೊಂಡು ನಮ್ಮ ಕರ್ನಾಟಕದವ್ರಿಗೆ ಕೆಲ್ಸ ಕೊಡ್ಬೇಕು ಒಂದು. ಆಮೇಲೆ ಹಿಂದಿಯವ್ರನ್ನ ಜಾಸ್ತಿ ತಗೊಂಡು ಇಲ್ಲಿ ನಮ್ ಕರ್ನಾಟಕದವ್ರಿಗೆ ಯಾರಿಗೂ ಏನ್ ಎಲ್ಲಾರು ಹಿಂದಿ ಇಂಗ್ಲಿಷ್ ಬರುತ್ತಾ ನಮ್ ಕರ್ನಾಟಕದವ್ರಿಗೆ ಯಾರಿಗೂ ಬರಲ್ಲ ಅಲ್ವಾ. ಕರ್ನಾ ಕನ್ನಡ ಬರ ಅಂತವ್ರನ್ನ ಕೆಲ್ಸಕ್ಕೆ ತಗೋಬೇಕು, ಕನ್ನಡದಲ್ಲೇನೆ ಅವ್ರಿಗೆ ಕಸ್ಟಮರಿಗೆ ಬಂದಂತವ್ರಿಗೆ ಹೇಳ್ಬೇಕು. ಮತ್ತೆ ಅವಳು ಆತರ ಮಾತಾಡಿದ್ದು ತಪ್ಪು. ಯಾಕೆಂದ್ರೆ ನಾನ್ ಹಿಂದಿಲೇ ಮಾತಾಡೋದು ಅಂತ ಕನ್ನಡದಲ್ಲೇನೆ ಅವಳು ಕನ್ನಡ ಬಂದ್ರುನು ಕೂಡ ಹಿಂದಿಲಿ ಮಾತಾಡಿದ್ದಕ್ಕೆ ಇವ್ರು ಆ ಯಾರ ಅಂಗಡಿ ಓನರು ಅವಳಿಗೆ ಒಂದ್ ಟಪಾಲು ಕೊಡ್ದು ಆ ಈ ತರ ಮಾತಾಡ್ತೀಯಲ್ಲ ಅಂತ ಹೇಳಿದ್ರೆ ಅವರು ಅಲ್ಲಿಗೆ ಇವ್ರಿಗೂ ಕನ್ನಡದ ಬಗ್ಗೆ ಅಭಿಮಾನ ಇದೆ ಅಂತ ಹೇಳ್ಬೋದು. ಇವ್ರು ಸುಮ್ನೆ ನಿಂತ್ಕೊಂಡು ಇದ್ ಮಾಡ್ತಾರೆ ಅಂತ ಅಂದ್ರೆ ಅವ್ರ ಭಾಷೆ ಬಗ್ಗೆ ಅವ್ರಿಗೆ ಮಾತ್ರ ಅಭಿಮಾನ ಇದೆ ಬಿಟ್ರೆ ನಮ್ ಕನ್ನಡದ ಬಗ್ಗೆ ಅವ್ರಿಗೆ ಅಭಿಮಾನ ಇಲ್ಲ ಅನ್ನೋದು ನಮಗ್ ಗೊತ್ತಾಯ್ತು. ವಿಡಿಯೋ ನಾವು ನೋಡಿದೀವಿ. ನಾವು ನ್ಯಾಯ ಏನ್ ಬೇಕು ಅಂದ್ರೆ ನಮ್ ಕನ್ನಡದಲ್ಲಿ ತುಂಬಾ ಜನ ನಿರುದ್ಯೋಗಿಗಳಿದ್ದಾರೆ, ಕೆಲ್ಸ ಅಂತ ಹುಡುಕ್ತಾ ಇರ್ತಾರೆ. ನಮ್ ಕನ್ನಡದವರಿಗೆ ಫಸ್ಟ್ ಕೆಲ್ಸ ಕೊಡ್ಬೇಕು, ಆಮೇಲೆ ಅವ್ರ ಸೆಕೆಂಡ್ರಿ ಅವ್ರ ಹಿಂದಿ ಅವ್ರಿಗೆ ಕೊಡ್ಕೋತಾರ, ಅವರಿಗೆ ಕನ್ನಡ ಕಲಿಸ್ಬೇಕು, ಕಲಿಸ್ಬಿಟ್ಟು ಅವ್ರ ಕಡೆಯವ್ರಿಗೆ ಕೆಲ್ಸ ಕೊಡಿಸ್ಬೇಕು. ಸರ್ ದಯವಿಟ್ಟು ಹಿಂದಿ ಅವ್ರನ್ನ ಕೆಲ್ಸಕ್ಕೆ ತಗೊಳ್ಳೋದು ಬೇಡ. ನಮ್ ಕರ್ನಾಟಕದಲ್ಲಿ ತುಂಬಾ ಜನ ನಿರುದ್ಯೋಗಿಗಳಿದ್ದಾರೆ, ಅವರಿಗೆ ಫಸ್ಟ್ ಕೆಲ್ಸ ಕೊಡಿ, ಅವ್ರಿಗೆ ಉದ್ಯೋಗ ಕೊಡಿ. ನಿಮಗೆ ನಾವ್ ಏನು ನೆಲೆ ಕೊಟ್ಟಿದೀವಿ ಉಳ್ಕೊಳ್ಳೋದಕ್ಕೆ, ನಮ್ಮ ಕರ್ನಾಟಕದ ನೀರ್ ಕುಡಿತೀರಾ, ನಮ್ ಕರ್ನಾಟಕದ ಗಾಳಿ ಏನ್ ಸೇವಿಸ್ತೀರಾ, ಅದಕ್ಕೆ ಒಂದು ಕೃತಜ್ಞತರಾಗಿರಿ ಅಂತ ನಾವ್ ಹೇಳ್ತೀವಿ.